ಇತ್ತೀಚೆಗೆ ಹೆಣ್ಣು ಮಕ್ಕಳ ಮೇಲೆ, ಅದು ಅಪ್ರಾಪ್ತ ವಯಸ್ಕರ ಮೇಲೆ ಆಗುತ್ತಿರ್ತಕ್ಕಂಥ ದೌರ್ಜನ್ಯ, ಅತ್ಯಾಚಾರಗಳು ಹೆಚ್ಚಾಗ್ತಿದೆ. ಅದಕ್ಕೆ ನೇರವಾಗಿ ನಾವೇ ಹೊಣೆಗಾರರು, ಬೇರೆ ಯಾರೂ ಅಲ್ಲ. ಅವನು ಕ್ರಿಮಿನಲ್ಲು, ಮೆಂಟಲ್ ಇದ್ದ, ಅವನು ಅಟ್ಯಾಕ್ ಮಾಡಿದ, no, we should take responsibility. ಅವನು ಯಾರ್ದೋ ಒಬ್ಬ ಮಗ, ಅವನು ಯಾರ್ದೋ ನೆರೆಹೊರೆಯಲ್ಲಿ ವಾಸವಾಗಿದ್ದ. ಸರಿಯಾದ ಶಿಕ್ಷಣ ಸಿಗದೆ ಹೋದಲ್ಲಿ, ಸರಿಯಾದ ಸ್ಕೂಲಿಂಗ್ ಸಿಗದೆ ಹೋದಲ್ಲಿ, ಸರಿಯಾದ ಬುದ್ಧಿ ಮಾತು ಹೇಳ್ತಕ್ಕಂಥ ತಂದೆ ತಾಯಿಗಳು ಸಿಗದೆ ಹೋದಲ್ಲಿ ಅಂತ ಅಪ್ರಯೋಜಕರಾಗ್ತಾರೆ. ಪ್ರಯೋಜಕರ ಬದಲು ನಮಗೆ ದೇಶವನ್ನ ಕಟ್ಟುವ ಮಕ್ಕಳಾಗ್ತಾರೋ ಬಿಡ್ತಾರೋ, ಈ ದೇಶಕ್ಕೆ ಬಹುದೊಡ್ಡ ಕಾಣಿಕೆಯನ್ನ ಹೆಸರು ತರ್ತಕ್ಕಂಥ ವ್ಯಕ್ತಿಗಳನ್ನ ಮಕ್ಕಳು ಆಗ್ತಾರೋ ಬಿಡ್ತಾರೋ, ಬಟ್ ತಂದೆ ತಾಯಿಗಳಿಗೆ, ನಾವು ಬೆಳೆದಿರ್ತಕ್ಕಂಥ ಊರಿಗೆ, ಮೊಹಲ್ಲಾಗೆ, ಜಿಲ್ಲೆಗೆ, ರಾಜ್ಯಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥ ಮಕ್ಕಳು ಆಗದಿರಲಿ. ತನ್ನ ಹಕ್ಕು ಮತ್ತು ತನ್ನ ಆತ್ಮಗೌರವದೊಂದಿಗೆ ಪರರ, ನನ್ನ ಜೊತೆಗಿರುವವರ, ಗೆಳೆಯರ, ನೆರೆಹೊರೆಯವರ, ಅನ್ಯ ಜಾತಿಯ, ಅನ್ಯ ಧರ್ಮದ ವ್ಯಕ್ತಿಗಳ ಗೌರವವನ್ನು ಕಾಪಾಡುವಂತ ವ್ಯಕ್ತಿಗಳು ಮಕ್ಕಳು ನಮ್ಮ ಮಕ್ಕಳು ಆಗ್ಲಿ ಅನ್ನೋದು ಬಹುದೊಡ್ಡ ಉದ್ದೇಶ. ಇವತ್ತು I always quote it, ಪ್ರತಿ ಸಾರಿ ಹೇಳ್ತೀನಿ, ನಾವು ನಮ್ಮ ಮಕ್ಕಳನ್ನ ಬೇರೆ ಮಕ್ಕಳ ಜೊತೆ ಕಂಪೇರ್ ಮಾಡ್ತೀವಿ ಪರ್ಸೆಂಟೇಜ್ ಮೇಲೆ ಅಥವಾ ಈ ಔಪಚಾರಿಕ ಪರೀಕ್ಷೆಗಳ ಆಧಾರದ ಮೇಲೆ ನಾವು ಅವರನ್ನ ಅಳಿತೀವಿ. ಇವನು ಜಾಣ, ಇವನು ಜಾಣ ಅಲ್ಲ ಅಂತ ಕರಿತೀವಿ. It is wrong, it is wrong, ಅದು ತಪ್ಪು. ಪಾಕಿಸ್ತಾನದಲ್ಲೇ ಆದ ದಂಗೆಯಿಂದ ಓಡಲಿಕ್ಕೆ ಪ್ರಾರಂಭ ಮಾಡಿದ ಒಬ್ಬ ವ್ಯಕ್ತಿ ಒಲಿಂಪಿಕ್ ನಲ್ಲಿ ಮೆಡಲ್ ತಗೊಂಬಂದ ಓಟದಲ್ಲಿ, ಅವನಿಗೇನು ಅದ್ಭುತ ಜ್ಞಾನವಿರಲಿಲ್ಲ. ಸೊ ಯಾವುದೋ ಒಂದು ಮೂಲೆಯಲ್ಲಿ ಕಲ್ಲೆಸೆಯುವ ಒಬ್ಬ ಹುಡುಗ ಇದ್ರೂ ಕೂಡ ನಾಳೆ ಪದಕವನ್ನು ತರ್ತಕ್ಕಂಥ ಕೆಪಾಸಿಟಿ ಇರುತ್ತೆ. Each child is unique. ಪ್ರತಿ ಮಗುವಲ್ಲೂ ಕೂಡ ಒಂದು ಪ್ರತಿಭೆ ಇರುತ್ತೆ. ಆ ಪ್ರತಿಭೆ ಅನ್ನೋದು ಇಂಗ್ಲಿಷ್ನಲ್ಲಿ ಮಾತಾಡಿದ್ರೇನೆ ಅವನು ಜಾಣ ಅಂತಲ್ಲ, ನೈಂಟಿ ಫೈವ್ ಅಥವಾ ಎ ಪ್ಲಸ್ ಗ್ರೇಡ್ ತಗೊಂಡ್ಬಂದ್ರೇನೆ ಅವನು ಜಾಣ ಅಂತ ಅಲ್ಲ. ಸರ್ಕಾರಿ ನೌಕರಿಯನ್ನ ಸರ್ಕಾರಿ ನೌಕರಿಯನ್ನ ಅವನು ಗಳಿಸಿದ್ರೇನೆ ಅವನು ಜಾಣ ಅಂತ ಅಲ್ಲ. ಒಂದು ವೇಳೆ ನಾಳೆ ಎಲ್ಲಾ ಹೋಟೆಲ್ ಇಂಡಸ್ಟ್ರಿಗಳು, ಹೋಟೆಲ್ ಮಾಲೀಕರು, ಅಲ್ಲಿರ್ತಕ್ಕಂಥ ಕ್ಲೀನರ್ಗಳು, ಸಪ್ಲೈಯರ್ಗಳು ಇವತ್ತಿಂದ ನಾವು ನಮ್ಮ ವೃತ್ತಿಯನ್ನ ತ್ಯಜಿಸ್ತೀವಿ ಅಂದ್ರೆ ನಾವೇನ್ ಮಾಡ್ಬೇಕು ಸಾ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಚಪ್ಪಲಿ ಮಾಡ್ತಕ್ಕಂಥ ವ್ಯಕ್ತಿಗಳೆಲ್ಲ ನಾಳೆ ನಾವು ಇವತ್ತಿಂದ ಚಪ್ಪಲಿ ಮಾಡಲ್ಲ, ಟೇಲರಿಂಗ್ ಹೊಲಿತಕ್ಕಂಥ ವ್ಯಕ್ತಿಗಳು ಇವತ್ತಿಂದ ನಾವು ಇನ್ಫೀರಿಯಾರಿಟಿ ಅನ್ನೋದಾದ್ರೆ ಹೊಲಿಯಲ್ಲ ಅಂದ್ರೆ ನಾವು ಹಾಗೆ ಅಡ್ಡಾಡ್ಬೇಕಾಗತ್ತೆ. ರೈತ, ನಾನು ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಇಲ್ಲ, ನೀವೆಲ್ಲ ಅಲ್ಲಿ ಕುತ್ಕೊಂಡು ಅಡ್ಮಿನಿಸ್ಟ್ರೇಷನ್ ನಡೆಸ್ತೀರಾ, ನಾನು ಬೆಳೆಯಲ್ಲ ಅಂದ್ರೆ ನಾವು ಏನ್ ಊಟ ಮಾಡೋದು? ಸೊ ಆ ಕಾರಣಕ್ಕೆ ಕಾಯಕವೇ ಕೈಲಾಸ. ಪ್ರತಿ ವೃತ್ತಿಗೂ ತನ್ನ ವೃತ್ತಿ ಗೌರವವಿದೆ. ಪ್ರತಿಯೊಬ್ಬರನ್ನು ಕೂಡ ಗೌರವಿಸುವ ಗುಣ ನಮ್ಮಲ್ಲಿ ಬರಬೇಕು. ಸೊ ಆ ಕಾರಣಕ್ಕೆ ಅದು ಬೆಳೆದಾಗ ಅದು ಪೋಷಕರಲ್ಲಿರ್ಬೇಕು. It is not necessary that my kid should speak a fluent English. ಅದಲ್ಲ, ನಾನು ಪಕ್ಕಾ ಕನ್ನಡ ಮೀಡಿಯಂ, ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಎಂಟು ಕಿಲೋಮೀಟರ್ ಓಡ್ತಾ ಇದ್ದೆ ಹೈಸ್ಕೂಲ್ಗೆ. Eight kilometre I used to run. Neelgonda ಅನ್ನೋ ಸಣ್ಣ ಹಳ್ಳಿ, ಕುಮಾರವ್ಯಾಸ ಬರೆದ ವೀರನಾರಾಯಣನ ಊರು ನನ್ನೂರು. ಪಕ್ಕಾ ಬಿ ಎ ವರೆಗೂ ಓದಿದ್ದು ಕನ್ನಡ ಮೀಡಿಯಂನಲ್ಲೇ, ಯು ಪಿ ಎಸ್ ಸಿ ಮಾತ್ರ ಬರೆದಿದ್ದು ಇಂಗ್ಲಿಷ್ನಲ್ಲಿ. ಸೊ ನನ್ನ ಹತ್ರ ಇದ್ದದ್ದು ಒಂದೇ ಒಂದು ಅಸ್ತ್ರ, ನನ್ನ ಹತ್ರ ಕಳ್ಕೊಳ್ಳಿಕ್ಕೇನು ಇರಲಿಲ್ಲ, ಎಲ್ಲಾ ಪಡೆಯಲಿಕ್ಕೆ ಅನ್ನೋ ಒಂದು ಹುಂಬು ಧೈರ್ಯ. ಈ ಜಗತ್ತಿನಲ್ಲಿ ನನಗೇನಾದ್ರೂ ಇದ್ರೆ ಅದು ಪಡೆಯಲಿಕ್ಕೆ, I have nothing to lose, ನನಗೆ ಕಳೆದುಕೊಳ್ಳಲಿಕ್ಕೆ ಅನ್ನೋದಕ್ಕೆ ನನ್ನ ಹತ್ರ ಏನು ಇಲ್ಲ. If at all there is any chances, it is to gain. So ಹಾಗೆ ಅತಿ ಸಣ್ಣ ಅವತ್ತೇ ಇಂಟರ್ವ್ಯೂಗೋಸ್ಕರ U P S C interview ಅಂತಂದ್ರೆ ಸಾಮಾನ್ಯ ಇರಲ್ಲ. ನಾನು ಬರೆದಾಗ ಹದಿನೈದು ಲಕ್ಷ ಜನ ನನ್ನ ಜೊತೆ ಬರೆದವರು, I P S ಆದದ್ದು ಕೇವಲ ನೂರು ಜನ. ನಿರ್ಭಯ್ ಶರ್ಮಾ ಅಂತ ಇಂಟರ್ವ್ಯೂ ಬೋರ್ಡ್, ಲಾಸ್ಟ್ ಕೊನೆ ಮಾತು ಹೇಳಿ ಮುಗಿಸ್ತೇನೆ. ಸೊ ಅಲ್ಲಿ ಹೋದಾಗ ಒಂದು ಕಾಕಿ ಒಳ್ಳೆ ವೈಟ್ ಶರ್ಟು ಬ್ಲಾಕ್ ಪ್ಯಾಂಟ್ ಹಾಕೊಂಡು, ಒಂದು ನನ್ನ ಫ್ರೆಂಡಿನ ರೂಮ್ ಪಾರ್ಟ್ನರ್ ಶೂ ಹಾಕೊಂಡು ನಾನು ಒಳಗಡೆ ಎಂಟ್ರಿ ಆದಾಗ ಬರೋಬ್ಬರಿ ಅರ್ಧ ಗಂಟೆಗಳ ಇಂಟರ್ವ್ಯೂ ಆಯ್ತು. ಏನೇನೋ ಕೇಳಿದ್ರು, ನನ್ನದೇ ಧಾಟಿಯಲ್ಲಿ, ನನ್ನ ಅಪ್ಪಟ ದೇಶಿ ಪ್ರತಿಭೆ, ನನ್ನ ಹಿನ್ನೆಲೆ, ಸಂಸ್ಕೃತಿ, ದೇಶ, ಚರಿತ್ರೆಯನ್ನ ಓದ್ಕೊಂಡಿದ್ದೀನಿ, ಮಹಾನ್ ವ್ಯಕ್ತಿಗಳ ಬದುಕನ್ನು ತಿಳ್ಕೊಂಡಿದ್ದೀನಿ, ಎಲ್ಲ ಉತ್ತರಿಸಿದಾದ ಮೇಲೆ ಕೊನೆಯ ಪ್ರಶ್ನೆ ನನಗಿದ್ದಿದ್ದು, Ravi, if I don't select you this time, will you will you not feel bad? ನಾನ್ ನಿನ್ನನ್ನ ಈ ಸಾರಿ ಯು ಪಿ ಎಸ್ ಸಿಗೆ ಸೆಲೆಕ್ಷನ್ ಮಾಡದೆ ಹೋದ್ರೆ ನಿನಗೆ ಬೇಜಾರಾಗಲ್ವಾ? ಸರ್, ಒಂದೇ ಒಂದು ಕಾರಣಕ್ಕೆ ನನಗೆ ಬೇಜಾರಾಗುತ್ತೆ. What is that? ಏನದು? Sir, I will feel bad that my country will lose one year valuable service of mine. However, next time I will be topper. ನನ್ನ ದೇಶ ನನ್ನ ಒಂದು ವರ್ಷದ ಅತ್ಯುತ್ತಮ ಸೇವೆಯನ್ನ ಕಳೆದುಕೊಂಡು ಬಿಡುತ್ತಲ್ಲ ಅಂತ ನನಗೆ ಬಹಳ ನೋವಾಗುತ್ತೆ. ಆದ್ರೆ ನೆಕ್ಸ್ಟ್ ಟೈಮ್ ನಾನೇ ಟಾಪರ್ ಇರ್ತೀನಿ ಅಂತ ಹೇಳಿ ಬಂದಿದ್ವಿ. ಆ ಧೈರ್ಯ ಬರ್ಲಿಕ್ಕೆ ಕಾರಣ, ಆ ಧೈರ್ಯ ಬರ್ಲಿಕ್ಕೆ ಕಾರಣ ಇವತ್ತಿಗೂ ಆ ಧೈರ್ಯ ಇರ್ಲಿಕ್ಕೆ ಕಾರಣ ಒಂದೇ ಒಂದು, ನಾವು ಬೆಳೆದಿದ್ದು ಪಕ್ಕಾ ಅಪ್ಪಟ ಗ್ರಾಮೀಣ ಪ್ರದೇಶ. ನಾನು ಪ್ರತಿ ಸಾರಿ ಸ್ವಾಮಿ ವಿವೇಕಾನಂದನ ಬಗ್ಗೆ ಕೇಳಿದಾಗ, ಅವನ ಬಗ್ಗೆ ಓದಿದಾಗ ಆಶ್ಚರ್ಯವಾಗುತ್ತೆ. ನನ್ನಂತೆ ದೇಹಧಾರಿಯಾಗಿ ಹುಟ್ಟಿದ ಒಬ್ಬ ವ್ಯಕ್ತಿ ಹೀಗೆ ಬದುಕಿದನ, ತನ್ನ ಇಪ್ಪತ್ತೆಂಟನೇ ವಯಸ್ಸಿನಲ್ಲೇ ಇಡೀ ದೇಶದ ದುಸ್ಥಿತಿಯನ್ನ, ನಮ್ಮ ದೇಶದ ದುರ ಅವಸ್ಥೆಯನ್ನ ನೋಡಿ ಅತ್ನ, ಅವನಿಗೆ ಕಣ್ಣಲ್ಲಿ ನೀರು ಬಂತ, ಹಾಗಾಗಿ ಇಷ್ಟೊಂದು ಸಂದೇಶವನ್ನು ಅವನು ಕೊಟ್ಟನ ಅಂತ ನನಗನ್ಸುತ್ತೆ. ಒಬ್ಬ ವ್ಯಕ್ತಿ ಮಹಾತ್ಮ ಗೌತಮ ಬುದ್ಧ ರಾಜಕುಮಾರನಾಗಿದ್ದವನು ಕೇವಲ ನಾಲ್ಕೇ ನಾಲ್ಕು ಘಟನೆಗಳನ್ನು ನೋಡಿ ತನ್ನ ಎಲ್ಲಾ ಸುಖವನ್ನ ತ್ಯಜಿಸಿ ಒಬ್ಬ ಧರ್ಮ ಗುರುವಾದ್ನ, ಅದ್ ಹೇಗೆ ಸಾಧ್ಯ? ನಾನೂ ಬಹಳಷ್ಟು ಸಾರಿ ಪ್ರಯತ್ನ ಮಾಡ್ತೀನಲ್ಲ. ಸತ್ಯ ಹರಿಶ್ಚಂದ್ರ ಶ್ರವಣಕುಮಾರನ ಕಥೆಯನ್ನು ನೋಡಿದ ಮಹಾ ಮೋಹನ್ ದಾಸ್ ಕರಮ್ಚಂದ್ರ ಮಹಾತ್ಮನಾದ್ನ. ಆ ಶ್ರವಣಕುಮಾರನ ಕಥೆ ನನಗೂ ಗೊತ್ತಲ್ಲ, ಸತ್ಯ ಹರಿಶ್ಚಂದ್ರನ ಸತ್ಯದ ಧರ್ಮ ನನಗೂ ಗೊತ್ತಲ್ಲ, ನನಗೆ ಯಾಕೆ ಸುಳ್ಳು ಹೇಳದೆ ಇರ್ಲಿಕ್ಕೆ ಆಗ್ತಾ ಇಲ್ಲ? ಈ ದೇಶದ ಎಲ್ಲಾ ಸಮಸ್ಯೆಗಳನ್ನು ಕಂಡು ಕೂಡ ಅಷ್ಟೊಂದು ಕಣ್ಣಲ್ಲಿ ನೀರು ನನಗೆ ಇವತ್ತಿಗೂ ಯಾಕೆ ಬರ್ತಾ ಇಲ್ಲ? ಸೊ ಅದರಲ್ಲಿ ಅವರು ಎದರಿಂದ ಮಾಡಲ್ಪಟ್ಟಿದ್ರು, ನಾನು ಎದರಿಂದ ಮಾಡಲ್ಪಟ್ಟಿದ್ದೀನಿ? ಈ ಪ್ರಶ್ನೆಯನ್ನ ಪದೇ ಪದೇ ನಾನು ಹಾಕೊಳ್ತೀನಿ. ಇದು ಸತ್ಪ್ರಜೆಯಾದ ಒಳ್ಳೆ ದೇಶಕ್ಕೋಸ್ಕರ ಏನಾದ್ರೂ ಕೊಡುಗೆ ಕೊಡಬೇಕು ಅನ್ನೋ ಪ್ರತಿ ವ್ಯಕ್ತಿ ಹಾಕಿಕೊಳ್ಳಬೇಕಾದ ಪ್ರಶ್ನೆ ಇದು. ನಾವು ಕಲಿಯುವ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ನಾವು ಋತ್ತು ಮುತ್ತು ರತ್ನಗಳನ್ನ ಬಳಪದಿಂದ ಅಳದ್ವಿ ಅಂತ ಅಂದ್ರೆ ಸಾಲದು. ಹಾಗಾದ್ರೆ ಅವನ ಆ ಮಟ್ಟಕ್ಕೆ ಬರ್ಲಿಕ್ಕೆ ಕಾರಣ ಏನು? ಅವನ ಅಳಸಡಿಸಿಕೊಂಡಂತ ಒಳ್ಳೆಯ ಗುಣಗಳು ಏನು? ಯಾವ ಕಾರಣಕ್ಕಾಗಿ ಅವನು ಕೆಳಗೆ ಬಿದ್ದ ಅನ್ನೋದನ್ನ ನಾವು ಕಲಿಬೇಕು. ಅಂದಾಗಲೇ ನಾವು ಚರಿತ್ರೆಯನ್ನ ಕಲಿತಿದ್ದು ಸಾರ್ಥಕ. ಎಕನಾಮಿಕ್ಸ್ ಅನ್ನ ನಾವು ಓದಿದ್ದೇ ಆದ್ರೆ ದಿನನಿತ್ಯದ ಬಳಕೆಯ ವಸ್ತುಗಳನ್ನ ಅಥವಾ ಟಾಯ್ಲೆಟ್ ನ ನಾವು ಏನದು ಫ್ಲಶ್ ಅನ್ನ, ಟ್ಯಾಂಕ್ ಅನ್ನ ಫ್ಲಶ್ ಮಾಡಿದಾಗ ಐದು ಲೀಟರ್ ನೀರು ಹೋಗುತ್ತೆ. ನಿಮ್ಗೆ ಗೊತ್ತಿದೆಯೋ ಇಲ್ವೋ? ಎಷ್ಟೋ ಜನರಿಗೆ ಕುಡಿಯೋ ನೀರಿರಲ್ಲ. ಇಪ್ಪತ್ತೈದು ಲಕ್ಷ ಜನ ಮಕ್ಕಳು, ಜನರನ್ನ ಬಿಡಿ, ಇಪ್ಪತ್ತೈದು ಲಕ್ಷ ಜನರ ಮಕ್ಕಳಿಗೆ ಇವತ್ತು ಎರಡು ಹೊತ್ತಿನ ಊಟ ಭಾರತ ದೇಶದಲ್ಲಿ ಸಿಗಲ್ಲ. So you all are blessed. United Academy ಅಂತ ಅತ್ಯುತ್ತಮ ಶಿಕ್ಷಣ ಸಂಸ್ಥೆಯಲ್ಲಿ ಅತ್ಯುತ್ತಮ ಸ್ಪೋರ್ಟ್ಸ್ ಹೇಗಿರ್ಬೇಕು, ಮಾತಾಡ್ಬೇಕಾದ್ರೆ ಹೇಗಿರ್ಬೇಕು, ಸ್ಟೇಜ್ ಫಿಯರ್ ಹೇಗಿರ್ಬೇಕು, ಅಥವಾ ಹೇಗೆ ಹೋಗಲಾಡಿಸ್ಬೇಕು, ಡ್ಯಾನ್ಸ್ ಮಾಡಿದ್ರೆ ಹೇಗಿರ್ಬೇಕು, ಭಾಷಣವನ್ನ ಹೇಗ್ ಮಾಡ್ಬೇಕು, ಸ್ಪೋರ್ಟ್ಸ್ ಅಲ್ಲಿ ನಾವು ಹೇಗಿರ್ಬೇಕು ಅನ್ನೋದು ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ. ಒಂದು ಸಾರಿ ಇದೆಲ್ಲದರಿಂದಲೂ ವಂಚಿತರಾದವರನ್ನ ನೋಡ್ಕೊಂಡ್ರೆ we all are blessed. So ಅಂತ ಒಳ್ಳೆಯ ಪೋಷಕರು ನಮ್ಮಲ್ಲಿ ನೀವಿದ್ದೀರಾ. ಪ್ರತಿಯೊಬ್ಬ ಮಕ್ಕಳು ಎರಡ್ ಸಾವಿರದ ಐದುನೂರು ಜನ ಇವತ್ತೇನಿದೆ ಅದರಲ್ಲಿ ಒಂದೊಂದು ಮುತ್ತುರತ್ನಗಳ ಹೊರಹೊಮ್ಮಲಿ, ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಜೆಗಳು ಬರಲಿ ನಮ್ಮ ಜಿಲ್ಲೆ, ನಮ್ಮ ನಗರಕ್ಕೆ, ಅವರಿಂದ ಕೀರ್ತಿ ಸಲ್ಲಲಿ, ಅವರನ್ನ ಹೆತ್ತ ತಂದೆ ತಾಯಿಗಳಿಗೆ ಗರ್ವ ಪಡುವಂತೆ ಆಗ್ಲಿ, ಹೆಮ್ಮೆ ಪಡಬೇಕು. Yes, is my son, she is my daughter ಅಂತ ಹೆಮ್ಮೆಯಿಂದ ಹೇಳ್ಕೊಡುವಂತ ಕೆಲಸಗಳನ್ನ ಅವ್ರು ಮಾಡಿದ್ರು ಸಾಕು, ಅದು ಸಾರ್ಥಕ. ಆ ದಿಶೆಯಲ್ಲಿ ತಾವೆಲ್ಲರೂ ಇರ್ಲಿ. ಪ್ರತಿ ದಿವಸ ಮಗುವಿನ ಅಭಿವೃದ್ಧಿಯನ್ನ ತಾವು ಗಮನಿಸ್ತೀರಾ. ಒಂದು ಒಳ್ಳೆಯ ಕತೆ, ಒಂದು ಒಬ್ಬ ಒಳ್ಳೆಯ ವ್ಯಕ್ತಿಯ ಚರಿತ್ರೆಯನ್ನ ಪ್ರತಿ ದಿವಸ ತಾವು ಹೇಳ್ತೀರಾ. ಪ್ರತಿ ದಿವಸ ತಮ್ಮ ಮಗು ಮಾಡುವ ಚಟುವಟಿಕೆಯನ್ನ ಗಮನಿಸ್ತೀರಾ. ಅಸತ್ಯವನ್ನು ಅವನು ಅವನು ಆಡದಿರುವಂತೆ ನೀವು ನೋಡ್ಕೊಳ್ತೀರಾ. ಯಾವುದೇ ಕೆಟ್ಟ ದುರಭ್ಯಾಸ ಅವರಿಗೆ ಬಾರದಂತೆ ನಿಮ್ಮ ಎಲ್ಲಾ ಮಕ್ಕಳನ್ನ ಸಂರಕ್ಷಿಸ್ತೀರಾ. ಒಳ್ಳೆಯ ಪ್ರಯೋಜಕ ಪ್ರಜೆಗಳನ್ನ ತಾವು ಕೊಡ್ತೀರಾ ಅನ್ನೋ ಆಶ್ವಾಸನೆಯೊಂದಿಗೆ ಅಥವಾ ಹಾಗೆ ಮಾಡ್ತೀರಾ ಅನ್ನೋ ನಂಬಿಕೆಯೊಂದಿಗೆ ನನ್ನನ್ನ ಇಲ್ಲೇ ಕರೆಸಿ ನನ್ನ ಎರಡು ಅನಿಸಿಕೆಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸ್ತೇನೆ. ಧನ್ಯವಾದ. ನಮಸ್ತೆ.